ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿವಾಸಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ ಸಾಯಿಬಾಬಾರವರ ಅಖಂಡ ಸಚ್ಚರಿತೆ ಪಾರಾಯಣ ಮಾಡುವುದು ಹೇಗೆ ಅಂತ ತಿಳಿಸ್ಕೊಡ್ತಿದ್ದೀನಿ. ಇದನ್ನು ಜನಸಮೂಹವನ್ನು ಕೂಡಿಸಿ ಒಂದು ಹಬ್ಬದಂತೆ ಆಚರಿಸಬಹುದು ಅಥವಾ ಒಬ್ಬರೇ ಸಹ ಮಾಡಬಹುದು. ನೀವು ಒಬ್ಬರೇ ಈ ಒಂದು ವ್ರತವನ್ನು ಆಚರಣೆ ಮಾಡುವವರಾಗಿದ್ದರೆ ಬೆಳಗ್ಗೆ ನಾಲ್ಕು ಗಂಟೆಗೆ ಅಥವಾ ಮೂರು ಗಂಟೆಗೆ ಎದ್ದಿ ನಿಮ್ಮ ನಿತ್ಯ ಕರ್ಮಗಳನ್ನು ಮುಗಿಸಿಕೊಂಡು ಸ್ನಾನಾದಿಗಳನ್ನು ಮುಗಿಸಿಕೊಂಡು ಬಾಬಾರವರ ನಿಮ್ಮ ಒಂದು ದೇವರ ಮನೆಯಲ್ಲಿ ಬಾಬಾರವರ ವಿಗ್ರಹವನ್ನು ಇಟ್ಟು ಬಾಬಾರವರನ್ನ ನೀವು ಇನ್ವೈಟ್ ಮಾಡ್ರಿ. ಬಾಬಾನ ನಿಮ್ಮ ಮನೆಗೆ ಕರೆದಿದ್ದೀರಿ, ಅವರು ಬಂದಿದ್ದಾರೆ ಅಂತೇಳಿ ಮನಸ್ಸಿಂದ ಭಾವಿಸಿ ಬಾಬಾರವರಿಗೆ ಆರತಿಯನ್ನು ಮಾಡ್ರಿ, ಅಭಿಷೇಕವನ್ನು ಮಾಡ್ರಿ, ನೈವೇದ್ಯವನ್ನು ನಿಮಗೆ ತಿಳಿದ ನೈವೇದ್ಯವನ್ನು ಅರ್ಪಿಸಿ ಸಾಯಿ ಸಚ್ಚರಿತೆಯ ಪಾರಾಯಣವನ್ನು ಪ್ರಾರಂಭಿಸಿ ಸಚ್ಚರಿತೆಯ ಪಾರಾಯಣವನ್ನು ಮುಂದುವರಿಸಿರಿ. ಏಳು ಗಂಟೆಯ ನಂತರ ಬಾಬಾರವರಿಗೆ ನಾಷ್ಟ ಅಂದರೆ ತಿಂಡಿಯನ್ನು ಅರ್ಪಿಸಿ ತದನಂತರ ನೀವು ಸಹ ಮಾಡಬಹುದು, ತೊಂದರೆ ಏನು ಇಲ್ಲ. ಉಪವಾಸನೆ ಮಾಡಬೇಕು ಅಂತೇನು ಇಲ್ಲಿ ಹೇಳಿಲ್ಲ ಬಾಬಾ.
ಸ್ನೇಹಿತರೆ, ನೀವು ಪಾರಾಯಣ ಮಾಡುತ್ತಿರುವಾಗ ನೀರನ್ನಾಗಲಿ ಆಹಾರವನ್ನಾಗಲಿ ಸ್ವಲ್ಪ ಮಟ್ಟಿಗಾದರೂ ಸೇವಿಸಲೇಬೇಕು. ಏಕೆಂದರೆ ಬಾಬಾರವರಿಗೆ ಭಕ್ತರು ಉಪವಾಸ ಇರುವುದು ಇಷ್ಟವಾಗುವುದಿಲ್ಲ. ಹಾಗೂ ನಾವು ಉಪವಾಸ ಆಗಲಿ ಅಥವಾ ನೀರು ಕುಡಿಯದೆ ನಾವು ಪಾರಾಯಣ ಮಾಡೋದ್ರಿಂದ ದೇಹಕ್ಕೆ ದಣಿವಾಗುತ್ತದೆ. ಇದರಿಂದಾಗಿ ನಾವು ಸಂಪೂರ್ಣವಾಗಿ ಬಾಬಾರವರ ಮೇಲೆ ನಮ್ಮ ಒಂದು ಕೇಂದ್ರವನ್ನು ಇರಿಸಿ ಏಕಾಗ್ರತೆಯಿಂದ ಸಚ್ಚರಿತೆಯನ್ನು ಪಾರಾಯಣ ಮಾಡಲು ಸಾಧ್ಯ ಆಗೋದಿಲ್ಲ. ಹಾಗಾಗಿ ನಮ್ಮ ದೇಹಕ್ಕೆ ಒಂದು ಸ್ವಲ್ಪನಾದರೂ ಆಹಾರ, ನೀರನ್ನು ಮಧ್ಯದಲ್ಲಿ ತಿನ್ನುವುದು, ಸೇವಿಸುವುದು ಬಹಳನೇ ಮುಖ್ಯ ಆಗಿರುತ್ತೆ ಸ್ನೇಹಿತರೆ. ನೀವು ಹೇಗೆ ಬಾಬಾರವರಿಗೆ ಚಹಾ ಟೈಮಿಗೆ ಚಹಾ ಬಿಸ್ಕೆಟು ಮತ್ತು ನಾಷ್ಟದ ಟೈಮಿಗೆ ಏಳು ಗಂಟೆಗೆ ಹೇಗೆ ನೀವು ನಾಷ್ಟ ಹೇಗೆ ಮಾಡ್ತೀರಾ ಹಾಗೆ ಬಾಬಾಗೆ ನೈವೇದ್ಯ ಕೊಡ್ತಿರಲ್ಲ, ಮತ್ತೆ ಮಧ್ಯಾಹ್ನ ಊಟದ ಟೈಮಿಗೆ ಬಾಬಾರವರಿಗೆ ಊಟನ ಹೇಗೆ ನೈವೇದ್ಯ ಮಾಡ್ತಿರಲ್ಲ, ಅದೇ ಟೈಮ್ನಲ್ಲಿ ನೀವು ಬಾಬಾರವರಿಗೂ ಅರ್ಪಿಸಿ ಅದೇ ಪ್ರಸಾದವನ್ನು ನೀವು ಸೇವಿಸಬಹುದು. ಒಟ್ಟಾರೆಯಾಗಿ ನೀವು ಉಪವಾಸ ಏನು ಮಾಡುವ ಹಾಗಿಲ್ಲ. ಇನ್ನು ಕೆಲವರಿಗೆ ಒಂದೇ ಕಡೆ ಕುತ್ಕೊಂಡಿರೋ ಜಾಗದಲ್ಲಿ ಕುತ್ಕೊಳೋದಕ್ಕಾಗೋದಿಲ್ಲ ಅಂತ ಕೇಳ್ತೀರಾ, ವಯಸ್ಸಾಗಿರೋರು ಇರ್ತೀರಾ, ನಾವೇನ್ ಮಾಡ್ಬೇಕು ಅಂತೀರಾ. ನಿಮಗೆ ಎಲ್ಲಿ ಕಂಫರ್ಟ್ ಆಗುತ್ತೋ ಅಲ್ಲಿ ಕುತ್ಕೊಂಡು ಓದಬಹುದು. ಚೇರ್ ಮೇಲಾದ್ರೂ ಸರಿ, ನೆಲದ ಮೇಲಾದ್ರೂ ಸರಿ, ನೀವು ಕುತ್ಕೊಂಡು ಓದಬಹುದು. ಇಲ್ಲಿ ಮುಖ್ಯವಾದದ್ದು ಸಂಪೂರ್ಣವಾದ ನಂಬಿಕೆ, ಏಕಾಗ್ರತೆ. ನೀವು ಓದುತ್ತಿರಬೇಕಾದರೆ ನಿಮ್ಮ ಮನಸ್ಸನ್ನು ಚಂಚಲಗೊಳಿಸಬೇಡಿ. ಸಂಪೂರ್ಣವಾಗಿ ಬಾಬಾರವರ ಮೇಲೆ ನಂಬಿಕೆ ಇಟ್ಟು ಅವರ ಒಂದು ಧ್ಯಾನದಲ್ಲೇ ನೀವು ಓದಬೇಕಾಗಿರುತ್ತೆ ಸ್ನೇಹಿತರೆ. ನೀವು ಕೆಳಗೆ ಕುಂತರೂ ಸಹ, ಮೇಲೆ ಕುಂತರೂ ಸಹ, ದೇವರ ಮನೆಯಲ್ಲಿದ್ದರೂ ಸಹ ಅಥವಾ ಹಾಲ್ನಲ್ಲಿ ಕೂತ್ಕೊಂಡರೂ ಸಹ ಯಾವುದೇ ವ್ಯತ್ಯಾಸ ಆಗೋದಿಲ್ಲ. ನಿಮ್ಮ ಒಂದು ಭಕ್ತಿಯಲ್ಲಿ ವ್ಯತ್ಯಾಸವಾಗಬಾರದು ಅಷ್ಟೇ ಇಲ್ಲಿ.
ಅದಾದ ನಂತರ ನೈವೇದ್ಯ ನಾಷ್ಟವನ್ನು ಮುಗಿಸಿದ ನಂತರ ಮತ್ತೆ ಪಾರಾಯಣವನ್ನು ಮುಂದುವರಿಸಿ ಮಧ್ಯಾಹ್ನ ಹನ್ನೆರಡೂವರೆ ಅಂತಂದ್ರೆ ಇಪ್ಪತ್ತೇಳು ಅಧ್ಯಾಯಗಳು ಪೂರ್ಣಗೊಂಡಿರುತ್ತೆ. ಅವಾಗ ಮತ್ತೆ ನೀವು ಮಧ್ಯಾಹ್ನದ ಆರತಿಯನ್ನು ಅದನ್ನ ಕೇಳುವುದಾದರೆ ಕೇಳಿ, ಬಾಬಾರವರ ಬಳಿ ಹೇಳುವುದಾದರೆ ಆ ಆರತಿಯನ್ನು ನಿಮಗೆ ಹೇಳಲು ಬರುತ್ತಿದ್ದರೆ ಹೇಳಿ. ನಂತರ ಮಧ್ಯಾಹ್ನಕ್ಕೆ ಊಟವನ್ನು ಬಾಬಾರವರಿಗೆ ಊಟದ ನೈವೇದ್ಯವನ್ನು ಅರ್ಪಿಸಿ ನೀವು ಸಹ ಊಟವನ್ನು ಮಾಡಬಹುದು. ಆದರೆ ಉಪವಾಸವಾಗಿ ಮಾತ್ರ ಈ ಒಂದು ವ್ರತವನ್ನು ಮಾಡಲು ಹೋಗಬೇಡಿ. ಸ್ವಲ್ಪ ಸ್ವಲ್ಪವಾದರೂ ಏನಾದರೂ ನೀವು ಸೇವಿಸಲೇಬೇಕು. ಇನ್ನು ತದನಂತರ ಮತ್ತೆ ಪಾರಾಯಣವನ್ನು ಮುಂದುವರಿಸಿ ಐದರಿಂದ ಐದೂವರೆ ಒಳಗೆ ಈ ಒಂದು ಪಾರಾಯಣ, ಅಖಂಡ ಪಾರಾಯಣ ಸಂಪೂರ್ಣವಾಗಿ ಮುಗಿಯುತ್ತದೆ. ಮುಗಿದ ನಂತರ ನೀವು ಮತ್ತೆ ಸಂಜೆಯ ಆರತಿಯನ್ನು ಮಾಡಿ ಬಾಬಾರವರಿಗೆ ನೈವೇದ್ಯವನ್ನು ಅರ್ಪಿಸಿ ಇಲ್ಲಿಗೆ ಸಚ್ಚರಿತೆ ಪಾರಾಯಣ ಪೂರ್ಣಗೊಳ್ಳುತ್ತದೆ. ರಾತ್ರಿಯೂ ನೀವು ಸಾಯಿಬಾಬಾರವರಿಗೆ ಆರತಿನ ಮಾಡಿ ಇಡೀ ದಿನದ ಪಾರಾಯಣವನ್ನು ಮುಕ್ತಾಯಗೊಳಿಸಬಹುದು. ಸ್ನೇಹಿತರೆ, ಇಲ್ಲಿ ಮುಖ್ಯವಾದದ್ದು ಏನಂದರೆ ನಿಮ್ಮ ಭಕ್ತಿ ಶ್ರದ್ಧೆಗಳು ಮಾತ್ರ. ನಿಮ್ಮ ಹತ್ರ ಪಂಚಾರತಿ ಇದ್ದರೆ ಅದನ್ನು ಬಳಸಿ, ಇಲ್ಲಾಂದ್ರೆ ಐದು ದೀಪಗಳನ್ನು ಬಾಬಾರವರ ಮುಂದೆ ಹಚ್ಚಿ ಇಟ್ಟು ನೀವು ಈ ಒಂದು ಪಾರಾಯಣವನ್ನು ಸಹ ನೀವು ಮಾಡಿದರೆ ನಿಮಗೆ ಖಂಡಿತವಾಗಿ ಒಳ್ಳೆಯದಾಗುತ್ತದೆ. ಯಾಕೆಂತಂದರೆ ಇಡೀ ದಿನ ನೀವು ಸಾಯಿ ಸಚ್ಚರಿತೆಯನ್ನು ಒಂದೇ ದಿನದಲ್ಲಿ ಓದಿ ಮುಗಿಸುವುದಂದ್ರೆ ತುಂಬ ಚಿಕ್ಕ ವಿಷಯ ಅಲ್ಲ, ಹಾಗೂ ಇದು ಅತ್ಯಂತ ಪ ಪರಿಣಾಮಕಾರಿ, ತುಂಬಾನೇ ಪವರ್ಫುಲ್. ಎಷ್ಟು ಪವರ್ಫುಲ್ ಅಂತಂದ್ರೆ ಹೇಳೋದಕ್ಕೇನೆ ಮಾತುಗಳೇ ಬರಲ್ಲ, ಅಷ್ಟು ಪವರ್ಫುಲ್. ನಿಮ್ಮ ಇಚ್ಛೆ ಯಾವುದೇ ಆಗಿದ್ದರೂ ಸಹಿತ ಖಂಡಿತವಾಗಿಯೂ ಬಾಬಾರವರು ಈಡೇರಿಸೇ ಈಡೇರಿಸುತ್ತಾರೆ. ನೀವು ಈ ಒಂದು ವ್ರತವನ್ನು ಸ್ಟಾರ್ಟ್ ಮಾಡುವ ಮೊದಲು ಸಂಕಲ್ಪ ಮಾಡಿಕೊಳ್ಳ್ರಿ. ನಿಮ್ಮ ಇಷ್ಟಾರ್ಥ ಏನು, ನಿಮ್ಮ ಸಮಸ್ಯೆ ಏನು, ಅದು ಬಗೆಹರಿಬೇಕು ಅಂತೇಳಿ ನೀವು ಶುದ್ಧ ಮನಸ್ಸಿನಿಂದ ನೀವು ಸಂಕಲ್ಪ ಮಾಡಿಕೊಂಡು ಬಾಬಾರವರ ಮುಂದೆ ನೀರು ಎಲ್ಲ ಅರ್ಘ್ಯ ಕೊಟ್ಟು ಸಂಕಲ್ಪ ಮಾಡಿಕೊಂಡು ನೀವು ಈ ವ್ರತನ ಪ್ರಾರಂಭ ಮಾಡ್ರಿ. ಸಾಯಿ ಸಚ್ಚರಿತೆಯನ್ನು ನೀವು ಪಾರಾಯಣ ಮಾಡುತ್ತಿದ್ದಾಗ ನಿಮ್ಮ ಮನಸ್ಸು ಸಂಪೂರ್ಣವಾಗಿ ಬಾಬಾರವರ ಬಳಿನೇ ಕೇಂದ್ರೀಕ ಕೇಂದ್ರಿತವಾಗಿರಬೇಕು. ಸಚ್ಚರಿತೆನ ಓದುತ್ತಿರ್ಬೇಕಾದ್ರೆ ಬೇರೆ ಯಾವುದೇ ಯೋಚನೆಗಳನ್ನು ಮಾಡಬೇಡಿ, ಬೇರೆ ಯಾವುದೇ ಚಿಂತೆ ಸಂಕಷ್ಟಗಳ ಬಗ್ಗೆ ವಿಚಾರ ಮಾಡಬೇಡಿ. ಸಂಪೂರ್ಣವಾಗಿ ನಿಮ್ಮ ಮನಸ್ಸನ್ನು ಸಾಯಿಬಾಬಾರವರಲ್ಲಿ ಅರ್ಪಿಸಿಬಿಡಿ. ಶ್ರದ್ಧಾ ಭಕ್ತಿಯಿಂದ ಮಾಡಿ. ನಿಮ್ಮ ಬಳಿ ಒಂದು ಸಾಮಾನು, ಯಾವುದೇ ಸಾಮಾನು ಇದ್ದರೂ ಸಹಿತ ಇಲ್ಲದಿದ್ದರೂ ಸಹಿತ ನಡೆಯುತ್ತದೆ. ನೈವೇದ್ಯಕ್ಕೆ ನೀವು ಸಿಂಪಲ್ ಆಗಿನೂ ಮಾಡಬಹುದು. ಬೆಲ್ಲ ಇಟ್ಟರು ನಡೆಯುತ್ತೆ, ಸಕ್ಕರೆ ಇಟ್ಟರು ನಡೆಯುತ್ತೆ, ಪುಟಾಣಿ ಇಟ್ಟರು ನಡೆಯುತ್ತೆ. ಬಾಬಾ ಇದು ಅದು ಅಂತ ಏನು ಕೇಳಲ್ಲ. ಇಲ್ಲಿ ನೀವು ಅಖಂಡ ಪೂಜೆ ಮಾಡ್ತಿದ್ದಾಗ ನಿಮ್ಮ ಮನಸ್ಸನ್ನು ಸ್ಥಿಮಿತದಲ್ಲಿಟ್ಟುಕೊಂಡು ಸಂಪೂರ್ಣವಾಗಿ ನಿಮ್ಮ ಒಂದು ಭಕ್ತಿನ ಬಾಬಾರವರಿಗೆ ಅರ್ಪಿಸಿ. ಖಂಡಿತವಾಗಿ ನಾನು ಗ್ಯಾರಂಟಿ ಕೊಡ್ತೀನಿ, ನಿಮ್ಮ ಇಷ್ಟಾರ್ಥ ಸಿದ್ಧಿ ಆಗೇ ಆಗುತ್ತೆ. ಇನ್ನು ಯಾರೆಲ್ಲ ಜನಸಮೂಹದೊಂದಿಗೆ ಅಂದರೆ ಗುಂಪು ಗುಂಪಾಗಿ ಎಲ್ಲರೂ ಕುಟುಂಬ ಸಮೇತ ಅಥವಾ ಗುರು ಹಿರಿಯರು ಸರೌಂಡಿಂಗ್ನಲ್ಲಿರ್ತಕ್ಕಂಥ ಜನರೊಟ್ಟಿಗೆ ನೀವು ಈ ಒಂದು ವ್ರತನ ಆಚರಿಸಬೇಕು ಅಂತ ಅನ್ಕೊಂಡಿದ್ದೀರಲ್ಲ, ಅಂಥವರಿಗೂ ಸಹಿತ ಈ ಒಂದು ವ್ರತದ ವಿಧಾನವನ್ನು ಹೇಗೆ ಮಾಡೋದು ಅಂತ ನಾನು ಇಲ್ಲಿ ತಿಳಿಸಿಕೊಡ್ತೀನಿ. ಅದರ ಪ್ರಕಾರ ನೀವು ಜನಸಮೂಹದ ಒಟ್ಟಿಗೆ ನೀವು ಈ ಒಂದು ವ್ರತದ ಆಚರಣೆಯನ್ನು ಮಾಡಿ ಇನ್ನೂ ನಿಮ್ಮ ಸಂಪೂರ್ಣ ಮನೆಯಲ್ಲಿರ್ತಕ್ಕಂತಹ ಜನರ ಒಂದು ಏಳಿಗೆನ ನೀವು ಆರಾಮದಾಯಕವಾಗಿ ಪಡೆಯಬಹುದು ಅಂತ ಇಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದರೆ ಜನ ಸಮೂಹದೊಟ್ಟಿಗೆ ಅಂತಂದರೆ ಅವರಲ್ಲೂ ಪಾಸಿಟಿವಿಟಿ ಮೂಡುತ್ತೆ, ಅವ್ರಿಗೂ ಒಳ್ಳೆಯದಾಗುತ್ತೆ, ಅವರು ನಿಮಗೆ ಹರಸಿ ಹೋಗ್ತಾರೆ, ಅದರಿಂದನೂ ನಿಮಗೆ ಭಾಳ ಒಳ್ಳೆಯದಾಗುತ್ತದೆ. ಹೆಂಗೆ ಅಂದರೆ ಇದು ಒಂಥರ ಸತ್ಯನಾರಾಯಣ ಪೂಜೆ ಥರನೇ ಆಗುತ್ತೆ. ಎಲ್ಲರೂ ಒಟ್ಟಿಗೆ ಸೇರಿ ಮಾಡಿದಾಗಲೇ ಅಲ್ವಾ ಅದು ಒಂದು ರೀತಿ ಚೆನ್ನಾಗಿರುತ್ತೆ, ಅದೊಂದು ಅದ್ಭುತವಾಗೇ ಇರುತ್ತಲ್ಲ. ಅದೇ ಥರನೇ ಇದು ಕೂಡ ಅಖಂಡ ಪಾರಾಯಣ. ಎಲ್ಲರೂ ಶ್ರದ್ಧಾ ಭಕ್ತಿಗಳಿಂದ ಬಾಬಾರವರ ಕಥೆಗಳನ್ನು ಕೇಳ್ತಾರೆ, ಅವರು ಪೂಜೆಗಳನ್ನು ಮಾಡಿಸ್ತಾರೆ. ನಿಮ್ಮ ಮನೆಯಲ್ಲಿ ನಿಮ್ಮ ಮನೆಯಲ್ಲಿ ಒಂದು ಅವತ್ತಿನ ದಿನ ಅಷ್ಟು ವೈಬ್ರೇಷನ್ಸ್ ಇರುತ್ತೆ ಅಂದರೆ ಅತ್ಯದ್ಭುತವಾಗಿರುತ್ತೆ. ಆ ಒಂದು ಎನರ್ಜಿನ ನೀವು ಪೀಕ್ ಲೆವೆಲ್ಗೆ ತಗೊಂಡೋಗಿರ್ತೀರ. ಹಾಗಾಗಿ ಎಲ್ಲರ ಒಂದು ಪಾಸಿಟಿವ್ ಎನರ್ಜಿಯಿಂದ ನಿಮ್ಮ ಇಷ್ಟಾರ್ಥ ಶೀಘ್ರವಾಗಿ ಸಿದ್ಧಿಯಾಗುತ್ತೆ. ಹಾಗಾದರೆ ಬನ್ನಿ, ಜನಸಮೂಹದೊಟ್ಟಿಗೆ ಹೇಗೆ ನಾವು ಅಖಂಡ ಪಾರಾಯಣವನ್ನ ಮಾಡೋದು ಅಂತ ತಿಳ್ಕೊಳ್ಳೋಣ.
ಈ ಅಖಂಡ ಸಾಯಿ ಸಚ್ಚರಿತ್ರೆ ಪಾರಾಯಣವನ್ನು ಮಾಡುವ ಸೌಭಾಗ್ಯ ಸಿಗುವುದು ದೈವಿಕ ಅನುಗ್ರಹದಿಂದ ಮಾತ್ರ. ಒಂದೇ ದಿನದಲ್ಲಿ ಐವತ್ತು ಅಧ್ಯಯನಗಳ ಪಠಣವನ್ನು ಪೂರ್ಣ ಭಕ್ತಿಯಿಂದ ಮತ್ತು ಇಡೀ ದಿನ ಭಗವಾನ್ ಸಾಯಿಯವರ ಬಗ್ಗೆ ಮಾತ್ರ ಚಿಂತಿಸುತ್ತಾ ಪೂರ್ಣಗೊಳಿಸುವುದು ನಿಜಕ್ಕೂ ಒಂದು ದೊಡ್ಡ ಭಾಗ್ಯ. ವಿಶೇಷವಾಗಿ ಒಂದು ಅಥವಾ ಹೆಚ್ಚಿನ ಅಧ್ಯಾಯವನ್ನು ಓದಲು ಸೇರಿದಾಗ, ಅವರ ಮಹಿಮೆಯನ್ನು ಹಾಡಿ ಈ ಅಖಂಡ ಪಾರಾಯಣದ ಭಾಗವಾದಾಗ ಅದು ಓದುಗರಿಗೆ ಮತ್ತು ಒಟ್ಟಾರೆಯಾಗಿ ಸಮುದಾಯಕ್ಕೆ ಪ್ರಯೋಜನಕಾರಿಯಾಗಿದೆ. ಅನೇಕ ಜನರನ್ನು ಒಳಗೊಂಡ ಗುಂಪಿನಲ್ಲಿ ಮಾಡುವ ಯಾವುದೇ ಕೆಲಸವು ಯಾವಾಗಲೂ ಸಮಾಜಕ್ಕೆ ಒಳ್ಳೆಯದು ಮತ್ತು ಸಮುದಾಯದಲ್ಲಿ ಶಾಂತಿ ಮತ್ತು ಯೋಗಕ್ಷೇಮವನ್ನು ತರುವಲ್ಲಿ ಬಹಳ ಸಹಾಯ ಮಾಡುತ್ತದೆ. ಈ ಪಾರಾಯಣದ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳುವ ಮೊದಲು ಕೆಲವು ಸೂಚನೆಗಳನ್ನು ನೀಡುತ್ತಿದ್ದೇನೆ. ನಾವು ಈ ಪಾರಾಯಣದ ಮೂಲಕ ಭಗವಾನ್ ಸಾಯಿಬಾಬಾರವರನ್ನು ಪ್ರಾರ್ಥಿಸುತ್ತಿದ್ದೇವೆ ಮತ್ತು ಪಾರಾಯಣವು ಒಂದು ನಿರ್ದಿಷ್ಟ ಸಮಯದಲ್ಲಿ ಪ್ರಾರಂಭವಾಗುವಂತೆ ನಾವು ನಿಗದಿಪಡಿಸಿದಾಗ ಆ ಸಮಯವನ್ನು ಕಾಯ್ದುಕೊಳ್ಳಬೇಕು. ಇತರರು ಬೇಗನೆ ಸೇರಿದರೆ ಪರವಾಗಿಲ್ಲ, ಆದರೆ ಭಗವಂತ ನಮಗಾಗಿ ಕಾಯಲು ಬಿಡಬಾರದು. ಬೆಳಗ್ಗೆ ಐದು ಗಂಟೆಗೆ ಪಾರಾಯಣ ಪ್ರಾರಂಭವಾಗಲು ನಾವು ಸಂಕಲ್ಪವನ್ನು ತೆಗೆದುಕೊಂಡಿದ್ದೇವೆ ಮತ್ತು ಬಾಬಾ ನಮಗಾಗಿ ಸಿದ್ಧರಾಗಿದ್ದಾರೆ. ಆದ್ದರಿಂದ ದಯವಿಟ್ಟು ಪಾರಾಯಣವನ್ನು ಸಮಯಕ್ಕೆ ಸರಿಯಾಗಿ ಪ್ರಾರಂಭಿಸಿ. ಇನ್ನೊಂದು ಕಾರಣಕ್ಕೂ ಸಮಯ ಪಾಲನೆ ಮುಖ್ಯ. ಅಖಂಡ ಪಾರಾಯಣ ಪೂರ್ಣಗೊಳ್ಳಲು ಸುಮಾರು ಹನ್ನೆರಡು ಗಂಟೆಗಳು ಬೇಕಾಗುತ್ತದೆ ಮತ್ತು ನಾವು ಪಾರಾಯಣವನ್ನು ಪ್ರಾರಂಭಿಸಲು ವಿಳಂಬ ಮಾಡಿದರೆ ಸರಿಯಾದ ಸಮಯಕ್ಕೆ ಮುಗಿಸಲು ನಮಗೆ ಸಾಧ್ಯವಾಗುವುದಿಲ್ಲ ಮತ್ತು ಹಾಗೆ ಮಾಡಲು ನಾವು ಓದುವಿಕೆಯೊಂದಿಗೆ ಆತುರ ಪಡಬೇಕಾಗುತ್ತದೆ. ಇದು ಪಾರಾಯಣದ ಉದ್ದೇಶವನ್ನು ಪೂರೈಸುವುದಿಲ್ಲ. ಇದು ಸಾಧನೆಗಿಂತ ಕೇವಲ ಆಚರಣೆಯಾಗುತ್ತದೆ. ಭಕ್ತಿ, ಪ್ರೀತಿ ಮತ್ತು ನಂಬಿಕೆಗಳು ಬೇರೆ ಯಾವುದೇ ಸಾಮಗ್ರಿಗಳಿಗಿಂತ ಹೆಚ್ಚು ಮುಖ್ಯ. ಪ್ರತಿಯೊಂದು ಮನೆಗೂ ಅವರ ಅನುಗ್ರಹವಿರುತ್ತದೆ ಮತ್ತು ಪಾರಾಯಣವು ಬಾಬಾರವರ ಇಚ್ಛೆಯಂತೆ ನಡೆಯುತ್ತದೆ. ನಾವು ಸಿದ್ಧತೆಗಳ ಬಗ್ಗೆ ಚಿಂತಿಸಬಾರದು ಅಥವಾ ಇತರ ಮನೆ ಪಾರಾಯಣಗಳೊಂದಿಗೆ ಹೋಲಿಸಬಾರದು. ಪ್ರತಿಯೊಂದು ಮನೆಯು ವಿಶಿಷ್ಟವಾಗಿದೆ ಮತ್ತು ಅದಕ್ಕೆ ತಕ್ಕಂತೆ ಬಾಬಾ ಅವರಿಂದ ಆಶೀರ್ವಾದ ಪಡೆಯುತ್ತಾರೆ. ಆದ್ದರಿಂದ ನಾವು ಕರ್ತೃತ್ವವನ್ನು ತ್ಯಜಿಸಿ ಅವರನ್ನು ವಹಿಸಿಕೊಳ್ಳಲು ಕೇಳಿಕೊಳ್ಳಬೇಕು. ಪೂರ್ಣ ಪ್ರೀತಿ ಮತ್ತು ಭಕ್ತಿಯಿಂದ ನಮ್ಮ ಕೈಲಾದಷ್ಟನ್ನು ಮಾಡೋಣ. ಪ್ರತಿಯೊಬ್ಬರೂ ಬಾಬಾಗೆ ಉತ್ತಮವಾದುದನ್ನು ಹೊಂದಲು ಬಯಸುತ್ತಾರೆ, ಆದರೆ ಇವುಗಳು ಅವರನ್ನು ಹೆಚ್ಚು ತೊಂದರೆಗೊಳಿಸಬಾರದು. ಪ್ರಾರ್ಥನಾ ವಸ್ತುಗಳಿಗೆ ಸಂಬಂಧಿಸಿದಂತೆ ನಿಮ್ಮಲ್ಲಿರುವುದನ್ನು ನಿಮ್ಮ ದೈನಂದಿನ ಪ್ರಾರ್ಥನೆಗಳಿಗೆ ಬಳಸಿ. ಅದು ಬಾಬಾರ ಸಣ್ಣ ಚಿತ್ರ ಅಥವಾ ಸಣ್ಣ ವಿಗ್ರಹವಾಗಿರಬಹುದು. ಉದ್ದೇಶವು ಅತ್ಯಂತ ಮುಖ್ಯವಾಗಿದೆ. ಪ್ರಾರ್ಥನೆಗಳಿಗೆ ನೀವು ಉತ್ತಮವೆಂದು ಭಾವಿಸುವುದನ್ನು ಪಡೆಯಲು ಪ್ರಯತ್ನಿಸಬಹುದು ಎಂದು ಹೇಳಿದ್ದಾರೆ. ಅದು ಓದುವಿಕೆ ಅಥವಾ ಪಾರಾಯಣದ ಮೇಲಿನ ಏಕಾಗ್ರತೆಗಿಂತ ಆದ್ಯತೆಯನ್ನು ತೆಗೆದುಕೊಳ್ಳಬಾರದು. ಈಗ ಕಾರ್ಯವಿಧಾನವನ್ನು ತಿಳಿಸುತ್ತೇನೆ. ಸಾಧ್ಯವಾದರೆ ಕೆಳಗೆ ನೀಡಲಾದ ವಿಧಾನವನ್ನು ಅನುಸರಿಸಿ. ನೀವು ಇದಕ್ಕೆ ಹೊಸಬರಾಗಿದ್ದರೆ ಮತ್ತು ಅನೇಕ ಆಚರಣೆಗಳನ್ನು ನಿರ್ವಹಿಸಲು ಸಾಧ್ಯವಾಗದಿದ್ದರೆ ಸರಳ ಆರತಿಯನ್ನು ಮಾಡಿ. ಎಲ್ಲ ಆರತಿ ಹಾಡುಗಳು ಯೂಟ್ಯೂಬ್ನಲ್ಲಿ ಲಭ್ಯವಿದೆ ಅಥವಾ ನಿಮ್ಮ ಬಳಿ ಎಲ್ಲ ಆರತಿಗಳಿಗೆ ಅಪ್ಲಿಕೇಶನ್ಗಳಿವೆ. ಅಭಿಷೇಕಕ್ಕೆ ನಿಮ್ಮಲ್ಲಿ ಬಾಬಾರ ಸಣ್ಣ ವಿಗ್ರಹವಿದ್ದರೆ ಅದು ಒಳ್ಳೆಯದು, ಅಥವಾ ನಿಮ್ಮ ಬಳಿ ಒಂದು ಇದ್ದರೆ ನೀವು ಪಾದುಕೆಗಳಿಗೆ ಅರ್ಪಿಸಬಹುದು.
ಇವುಗಳಲ್ಲಿ ಯಾವುದೂ ಇಲ್ಲದಿದ್ದರೆ ಬಾಬಾರ ಚಿತ್ರದ ಮುಂದೆ ಒಂದು ತಟ್ಟೆಯಲ್ಲಿ ಅಭಿಷೇಕದ ವಸ್ತುಗಳನ್ನು ಅರ್ಪಿಸಿ. ಚಿತ್ರ ಯಾವುದೇ ಗಾತ್ರದ್ದಾಗಿರಬಹುದು. ಅಭಿಷೇಕ ವಸ್ತುಗಳು ಹಾಲು, ನೀರು, ಗುಲಾಬಿ ನೀರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಇತ್ಯಾದಿ ಆಗಿರಬಹುದು. ನಿಮ್ಮಲ್ಲಿ ಇವು ಇಲ್ಲದಿದ್ದರೆ ನೀರನ್ನು ಮಾತ್ರ ಬಳಸಿ. ಅಂತಿಮವಾಗಿ ಮುಖ್ಯವಾದದ್ದು ಶುದ್ಧ ಪ್ರೀತಿ ಮತ್ತು ಭಕ್ತಿ. ಪ್ರಸಾದ ಅಥವಾ ನೈವೇದ್ಯ ಸರಳವಾಗಿರಬಹುದು. ನೀವು ಏನೇ ತಯಾರಿಸಿದರೂ ಪರವಾಗಿಲ್ಲ. ಮುಖ್ಯ ಉದ್ದೇಶವೇನೆಂದರೆ ಓದುವುದರ ಮೇಲೆ ಗಮನ ಹರಿಸುವುದು ಮತ್ತು ಅದನ್ನು ಆಂತರಿಕಗೊಳಿಸುವುದು. ಇದರಿಂದ ನಮ್ಮಲ್ಲಿ ಪರಿವರ್ತನೆ ಆರಂಭವಾಗುತ್ತದೆ ಮತ್ತು ಸಾಯಿಬಾಬಾರನ್ನು ಹೆಚ್ಚು ಪ್ರೀತಿಸುವುದು ಮತ್ತು ಅವರಿಗೆ ಕೃತಜ್ಞರಾಗಿರುವುದು ಅವಶ್ಯಕವಾಗಿದೆ. ಪೂಜಾ ಸಾಮಗ್ರಿಗಳು, ಮೂಲ ವಸ್ತುಗಳು: ಬಾಬಾ ಅವರ ಚಿತ್ರ, ಸಣ್ಣ ವಿಗ್ರಹ ಅಥವಾ ಪಾದುಕೆಗಳು ನಿಮ್ಮಲ್ಲಿ ಇದ್ದರೆ ಮಾತ್ರ. ಎಣ್ಣೆ ಅಥವಾ ತುಪ್ಪದ ದೀಪ, ಕುಂಕುಮ, ಶ್ರೀಗಂಧ, ಅರಿಶಿನ, ಆರತಿ ತಟ್ಟೆ. ನಿಮ್ಮಲ್ಲಿ ಪಂಚಾರತಿ ಇದ್ದರೆ ಪರವಾಗಿಲ್ಲ, ಇಲ್ಲದಿದ್ದರೆ ಸಾಮಾನ್ಯ ಆರತಿ ತಟ್ಟೆಯನ್ನು ಬಳಸಿ. ಕರ್ಪೂರ, ಅಗರಬತ್ತಿ, ಗಂಟೆಗಳು, ಬಾಬಾರ ಚಿತ್ರವತ್ತು ಪೀಠಕ್ಕೆ ಹೂವುಗಳು, ಹೂಮಾಲೆಗಳು, ಹಣ್ಣುಗಳು, ಅಭಿಷೇಕದ ವಸ್ತುಗಳು, ಹಾಲು, ತುಪ್ಪ, ಮೊಸರು, ಜೇನುತುಪ್ಪ, ಸಕ್ಕರೆ, ನೀರು, ಗುಲಾಬಿ ನೀರು ಅಥವಾ ನೀರು ಮಾತ್ರ. ಸಚ್ಚರಿತಾ ಪ್ರತಿಗಳು, ಆರತಿ ಪ್ರತಿಗಳು, ಕಾಕಡ ಆರತಿ, ಮಧ್ಯಾಹ್ನ ಆರತಿ ಮತ್ತು ಧೂಪಾರತಿ, ವಿಷ್ಣು ಸಹಸ್ರನಾಮ ಪುಸ್ತಕ ಅಥವಾ ಸಿಡಿ, ಅಷ್ಟೋತ್ತರಗಳ ಪ್ರತಿಗಳು, ಬಾಬಾರ ನೂರ ಎಂಟು ಹೆಸರುಗಳು. ವ್ರತವನ್ನು ಪ್ರಾರಂಭಿಸುವ ವಿಧಾನ.
ಬೆಳಗ್ಗೆ ಐದು ಗಂಟೆಗೆ ದೀಪ ಹಚ್ಚಿ ಬಾಬಾರನ್ನು ಮನೆಗೆ ಸ್ವಾಗತಿಸಿ. ನೀವು ಅವರನ್ನು ಬಾಗಿಲಿನಿಂದ ಅಥವಾ ಇತರ ಕೋಣೆಯಿಂದ ಹೊರಗಿನಿಂದ ಪಾರಾಯಣ ಪ್ರದೇಶಕ್ಕೆ ಕರೆದೊಯ್ಯುತ್ತಿದ್ದೀರಾ ಎಂಬಂತೆ ಭಾವಿಸಿ. ಓಂ ಸಾಯಿ ನಮೋ ನಮಃ ಅಥವಾ ಸಾಯಿ ಗಾಯತ್ರಿ ಮಂತ್ರ ಅಥವಾ ಸಾಯಿ ರಾಮ್ ಎಂದು ಜಪಿಸಿ ಅವರನ್ನು ಬಲಿಪೀಠದ ಪ್ರದೇಶಕ್ಕೆ ಕರೆದೊಯ್ಯಿರಿ. ನೀವು ಈಗಲೇ ಪಾರಾಯಣ ಪ್ರದೇಶದಲ್ಲಿ ಬಾಬಾರನ್ನು ಸ್ಥಾಪಿಸಿದ್ದರೆ ಕಾಕಡ ಆರತಿಯನ್ನು ಪ್ರಾರಂಭಿಸಿ. ನೀವು ಅದನ್ನು ನೀವೇ ಸ್ವತಃ ಆಡಬಹುದು ಅಥವಾ ಅದನ್ನು ಪ್ಲೇ ಮಾಡಿ ಪ್ಲೇ ಮಾಡಿಕೊಂಡು ಕುತ್ಕೊಂಡು ಕೇಳಬಹುದು ಸಹ. ಇದು ಸುಮಾರು ಮೂವತ್ತರಿಂದ ನಲವತ್ತು ನಿಮಿಷಗಳನ್ನು ತೆಗೆದುಕೊಳ್ಳುತ್ತದೆ. ಪಂಚಾರತಿ ಹಾಡಿನ ಸಮಯದಲ್ಲಿ ಬಾಬಾರಿಗೆ ಆರತಿಯನ್ನು ಮಾಡಿ. ನಿಮ್ಮಲ್ಲಿ ಇದ್ದರೆ ಐದು ಬತ್ತಿಗಳೊಂದಿಗೆ ದೀಪವನ್ನು ಬಳಸಬಹುದು ಅಥವಾ ಸಾಮಾನ್ಯ ಆರತಿ ತಟ್ಟೆಯನ್ನು ಬಳಸಬಹುದು. ಬೆಳಗ್ಗೆ ಐದು ನಲವತ್ತೈದಕ್ಕೆ ವಿಷ್ಣು ಸಹಸ್ರನಾಮವನ್ನು ಪಠಿಸುತ್ತಾ ಅಥವಾ ಕೇಳುತ್ತಾ ಅಭಿಷೇಕವನ್ನು ಪ್ರಾರಂಭಿಸಿ. ಪಂಚಾಮೃತ, ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಮತ್ತು ನೀರು ಅಥವಾ ಗುಲಾಬಿ ನೀರು, ರಸ ಅಥವಾ ಸರಳ ನೀರಿನಿಂದ ಅಭಿಷೇಕವನ್ನು ಮಾಡಬಹುದು. ನಿಮ್ಮಲ್ಲಿ ಒಂದು ಅಥವಾ ಸಣ್ಣ ಪಾದುಕೆಗಳಿದ್ದರೆ ಅಥವಾ ಬಾಬಾರ ಚಿತ್ರದ ಮುಂದೆ ಒಂದು ತಟ್ಟೆಯಲ್ಲಿ ಇದನ್ನು ಬಾಬಾರ ವಿಗ್ರಹಕ್ಕೆ ಅರ್ಪಿಸಬಹುದು. ನಂತರ ಇದನ್ನು ಎಲ್ಲಾ ಭಕ್ತರಿಗೆ ವಿತರಿಸಬೇಕು. ಸಕ್ಕರೆ ಬೆರೆಸಿದ ಬೆಣ್ಣೆಯನ್ನು ಬಾಬಾರಿಗೆ ಅರ್ಪಿಸಿ ನಂತರ ಭಕ್ತರಿಗೆ ನೀಡಿ. ಬೆಳಗ್ಗೆ ಆರು ಇಪ್ಪತ್ತರಿಂದ ಆರು ಮೂವತ್ತು ಮಧ್ಯಾಹ್ನ ಆರತಿ ಹೊರತುಪಡಿಸಿ ಉಪಹಾರ ಮತ್ತು ಊಟದ ಸಮಯದಲ್ಲಿ ಸಚ್ಚರಿತ್ರೆಯ ಪಠಣವನ್ನು ಪ್ರಾರಂಭಿಸಿ. ಇದು ವಿರಾಮವಿಲ್ಲದೆ ಮುಂದುವರಿಯುತ್ತದೆ. ಬಾಬಾರವರಿಗೆ ಉಪಹಾರ ಅರ್ಪಿಸಿ. ಭಕ್ತರ ಭಕ್ತರು ಸಹ ಉಪಹಾರ ಸೇವಿಸಬಹುದು, ಆದರೆ ಪಾರಾಯಣ ಮುಂದುವರಿಯುತ್ತದೆ. ಮಧ್ಯಾಹ್ನ ಹನ್ನೆರಡುವರೆಗೆ ಈ ಹೊತ್ತಿಗೆ ಸುಮಾರು ಇಪ್ಪತ್ತೇಳು ಅಧ್ಯಾಯಗಳು ಪೂರ್ಣಗೊಂಡಿರಬೇಕು. ಬಾಬಾಗೆ ಊಟವನ್ನು ಅರ್ಪಿಸಿ ಮತ್ತು ಮಧ್ಯಾಹ್ನ ಆರತಿಯನ್ನು ಮಾಡಿ. ನೀವು ತಡವಾಗಿ ಓದುತ್ತಿದ್ದರೆ ಸರಳ ಆರತಿ ಸಂಖ್ಯೆ ಒಂದು, ಎರಡು ಮತ್ತು ನಾಲ್ಕನ್ನು ಮಾಡಬಹುದು.
ಗೇಯುನಿಯ ಪಂಚಾರತಿ, ಆರತಿ ಸಾಯಿಬಾಬಾ ಮತ್ತು ಗಾಲಿನ್ ಲೋಟಾಂಗನ್. ಈ ಸಿಂಪಲ್ ಆಗಿ ಈ ಆರತಿಯನ್ನು ಸಹ ನೀವು ಮಾಡಬಹುದು. ಮಧ್ಯಾಹ್ನ ಒಂದು ಗಂಟೆಗೆ ಓದುವಿಕೆ ಮುಂದುವರಿಯುತ್ತದೆ ಮತ್ತು ಕೆಲವು ಭಕ್ತರು ಊಟದಲ್ಲಿ ಭಾಗವಹಿಸಬಹುದು ಮತ್ತು ಇತರರು ಓದುತ್ತಾರೆ. ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಚಹಾ ಓದುವಿಕೆ ಮುಂದುವರಿಯುತ್ತದೆ. ಸಂಜೆ ಐದು ಮೂವತ್ತರಿಂದ ಐದು ನಲವತ್ತೈದಕ್ಕೆ ಓದುವಿಕೆ ಮುಕ್ತಾಯಗೊಳ್ಳುತ್ತದೆ. ಸಂಜೆ ಐದು ನಲವತ್ತೈದಕ್ಕೆ ಬಾಬಾರವರ ನೂರ ಎಂಟು ಹೆಸರುಗಳನ್ನು ಪಠಣ ಮಾಡಿ. ಸಂಜೆ ಐದು ಐವತ್ತರಿಂದ ಐದು ಐವತ್ತರವರೆಗೆ ಧೂಪ ಆರತಿ, ನಂತರ ಪ್ರಸಾದ ಅಥವಾ ಹಣ್ಣುಗಳನ್ನು ಅರ್ಪಿಸಿ. ಧೂಪ ಆರತಿಯ ನಂತರ ಭಕ್ತರು ಹೊರಡಬಹುದು. ನಂತರ ಆತಿಥೇಯರು ಬಾಬಾರವರಿಗೆ ಭೋಜನ ಅಥವಾ ಹಾಲು ಮತ್ತು ಹಣ್ಣುಗಳನ್ನು ಅರ್ಪಿಸುತ್ತಾರೆ. ನಂತರ ಆರತಿ ಮಾಡುತ್ತಾರೆ. ರಾತ್ರಿಯು ಶೇಜಾರತಿಗಳು ಆರತಿಯನ್ನು ಮಾಡಿ ವಿಧಾನವನ್ನು ಪೂರ್ಣಗೊಳಿಸಿ. ಇನ್ನು ನೈವೇದ್ಯಕ್ಕೆ ಹಾಗೂ ಭಕ್ತರಿಗೆ ಏನಾದರೂ ಊಟವನ್ನು ಬಂದಿರತಕ್ಕಂಥ ಅವರಿಗೆ ಏನಾದರೂ ಅರ್ಪಿಸೋ ಹಾಗಿದ್ರೆ ಬೆಳಗ್ಗೆ ನೀವು ನೈವೇದ್ಯಕ್ಕೆ ಬಾಬಾರವರಿಗೆ ಬೆಣ್ಣೆ ಮತ್ತು ಸಕ್ಕರೆ ಸಕ್ಕರೆಯನ್ನು ಅರ್ಪಿಸಬೇಕು. ಮಧ್ಯಾಹ್ನ ಪ್ರಸಾದಕ್ಕೆ ಸಾಧ್ಯವಾದರೆ ಪೂರಿ, ಶಿರಾ ಮತ್ತು ಸ್ವಲ್ಪ ಬದನೆಕಾಯಿ ಖಾದ್ಯವನ್ನು ಅರ್ಪಿಸಬಹುದು. ಸಂಜೆ ಪ್ರಸಾದಕ್ಕೆ ಕಡಲೆ ಅಥವಾ ಹಣ್ಣುಗಳು. ಭಕ್ತರಿಗೆ ಉಪಹಾರ, ಮಧ್ಯಾಹ್ನ ಊಟ, ಚಹಾ ವ್ಯವಸ್ಥೆ, ಸರಳ ಸಾತ್ವಿಕ ಆಹಾರಗಳು, ಅದಕ್ಕೆ ತಕ್ಕಂತೆ ಪಾತ್ರೆಗಳನ್ನು ಜೋಡಿಸಿ. ನೀವು ಈ ವಿಧಾನವನ್ನು ಮಾಡಿದರೆ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತದೆ. ಇದು ಎಷ್ಟು ಪವರ್ಫುಲ್ ಅಂತ ಅಂದರೆ ಸ್ನೇಹಿತರೆ, ನೀವು ಜನರನ್ನು ಕೂಡಿಸಿ ಸಮೂಹವಾಗಿ ಮಾಡೋದನ್ನು ನಾನಿಲ್ಲಿ ಹೇಳಿದ್ದೀನಿ. ಇನ್ನು ನಿಮಗೆ ಎಲ್ಲರನ್ನು ಕೂಡಿ ಮಾಡಲು ಇಷ್ಟ ಇಲ್ಲ ಅಂತಂದರೆ ನೀವೊಬ್ಬರೇ ಇದನ್ನು ಮಾಡಬಹುದು. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಸಾಯಿಬಾಬಾರವರ ಅಖಂಡ ಪಾರಾಯಣದ ವ್ರತದ ಬಗ್ಗೆ ಮಾಹಿತಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.